ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಮಧ್ಯಾಹ್ನ ಹಾಗೆ ನನ್ನ vlogನ ಸ್ಟಾರ್ಟ್ ಮಾಡಿದ್ದೀನಿ. ಪಾಪುನ ಮಲಗಿಸ್ದೆ, ಅವಳು ಒಂದು ರೌಂಡ್ ಎದ್ಲು. ಇವಾಗ ಹಾಲು ಕುಡಿಸಿ ಮತ್ತೆ ಮಲಗಿಸಿದ್ದೀನಿ. ಮತ್ತು ಅವಳು ಏನಾದರೂ ಇದ್ದರೆ ಒಂಚೂರು ಹಾಲು ಕುಡ್ಸೋಣ ಅಂತ ಅಂದ್ಬಿಟ್ಟು ಹಾಲು ರೆಡಿ ಮಾಡ್ಕೊತಿದ್ದೀನಿ. ಅವಳೇನು ಜಾಸ್ತಿ ಕುಡಿಯೋಲ್ಲ, ಒಂಚೂರು. ಇವಾಗ ತುಂಬ ಬಿಸಿಲು ಬೇಸಿಗೆ ಅಲ್ವಾ, ಅದಕ್ಕೆ ದಾಹ ಆಗ್ದಾಗೆಲ್ಲ ಒಂಚೂರು ಹಾಲು ಕುಡಿ ಕೇಳ್ತಾಳೆ. ಸೊ ಅದಕ್ಕೆ ಒಂಚೂರು ಹಾಲು ಕುಡಿಸ್ತೀನಿ, ಇಲ್ಲ ಊಟ ಮಾಡಿಸ್ತೀನಿ. ಸೊ ಅವಳು ಮಧ್ಯಾಹ್ನ ಅಡುಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಅವಳು ಎದ್ದರೆ ಬೇಕಾದರೆ ಊಟ ಮಾಡಿಸ್ಬೋದು. ಏನಿಲ್ಲ, ನಾನು ಈ ಬೇಸಿಗೆ ಕಾಲದಲ್ಲಿ ಇನ್ನೇನು ಕೊಡಲ್ಲ ಅವಳಿಗೆ, ಅನ್ನ ಮಜ್ಜಿಗೆನೇ ಕೊಡೋದು. ಸಾಂಬಾರೆಲ್ಲ ಕಡಿಮೆ ಅವಳು ತಿನ್ನೋದು, ಇಷ್ಟನೇ ಪಡಲ್ಲ. ತರಕಾರಿಗಳನ್ನೆಲ್ಲ ಕಿವುಚ್ಬಿಟ್ಟು ಕೊಡ್ತೀನಿ ಅಷ್ಟೇ ಅವಳಿಗೆ. ಸೊ ಫ್ರೆಂಡ್ಸ್, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಅದು ತುಂಬಾ ಇಂಪಾರ್ಟೆಂಟು. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತೀನಿ, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಬನ್ನಿ, ಇವತ್ತಿನ vlog ಹೇಗೆ ಹೋಗುತ್ತೆ ಅಂತ ನೋಡೋಣ, ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿ, ಈರುಳ್ಳಿ ಬೆಳಿಗ್ಗೆ ನಾನು ಸಿಪ್ಪೆ ತೆಗೆದಿಟ್ಟಿದ್ದು, ಇವಾಗ ಅಷ್ಟೊತ್ತಿಗೆ ಮೆತ್ತಗಾಗ್ಬಿಟ್ಟಿದೆ. ಫ್ರಿಜ್ಜಲ್ಲಿ ಇಡ್ಬೋದೋ ಇಡಬೇಕೋ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಈರುಳ್ಳಿ ಇಡಬಾರ್ದಂತೆ ಫ್ರಿಜ್ಜಲ್ಲಿ. ಅದಕ್ಕೆ ನಾನು ಹೊರಗಡೆ ಇಟ್ಟಿದ್ದೆ, ಅದು ನೋಡಿದ್ರೆ ಒಂದು ಸ್ವಲ್ಪ ಮೆತ್ತಗಾಗಿದೆ. ಕೊಬ್ಬರಿ ಹಾಕೋಣ ಅಂತ ಇದ್ದೀನಿ ಸಾಂಬಾರಿಗೆ. ಹಾಗೆ ಹಾಲು ಕಾಯಿಸಿ ರೆಡಿ ಇಟ್ಟಿದ್ದೀನಿ. ಇದು ಬೆಳಿಗ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ, ಹಾಗೆ ಅನ್ನನೂ ಕೂಡ ಬೆಳಿಗ್ಗೆ ಅನ್ನನೂ ಕೂಡ ಉಳಿದಿದೆ. ಮಧ್ಯಾಹ್ನ ನಾನು ಇದೇ ತಿಂದ್ಬಿಡ್ತೀನಿ. ಸೊ ಇವಾಗೂ ಅನ್ನಕ್ಕೆ ಇಟ್ಟಿದ್ದೀನಿ. ಪಾಪು ಏನಾದರೂ ಎದ್ದರೆ ಅವಳು ಕೇಳ್ತಾಳೆ ಯಾವಾಗಾದರೂ ಬುವ್ವ ಅಂತ, ಅದಕ್ಕೆ ಅವಳಿಗೋಸ್ಕರ ಅಂತಲೇ ಮಾಡಿದ್ದೀನಿ. ಮನೆಯಲ್ಲಿ ಅಪ್ಪ ಅಮ್ಮದೆಲ್ಲ ಆಯಿತು. ಈಗ ರಾತ್ರಿಗೆ ಅಲಸಂದಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ನೆನೆ ಹಾಕಿದ್ದೀನಿ ಅಲಸಂದಿ. ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡು ನಿನ್ನೆ ಬದನೆಕಾಯಿ ಎಲ್ಲ ತಂದಿದ್ದಾರೆ. ಸೊ ಅದನ್ನು ನಾನು ಹಾಗೆ ಕವರಲ್ಲಿ ಇಟ್ಟಿದ್ದೆ, ಇವಾಗ ಎತ್ತಿಡಬೇಕು. ಈ ಹಬೆಗೆ ಕಪ್ಪಗಾಗ್ಬಿಡುತ್ತೆ ಬದನೆಕಾಯಿ ಎಲ್ಲ. ಆಗಲೇ ಒಂದು ಆಗಿದೆ ಅನಿಸುತ್ತೆ ಒಂದೆರಡು, ಅದಕ್ಕೆ ನಾನು ಎತ್ತಿಕ್ಕೋಣ ಅಂತ ಎತ್ತಿಕ್ತಾಯಿದ್ದೀನಿ. ಎಲ್ಲ ಐಟಮ್ಸು ಕೂಡ ತರಕಾರಿಗಳೆಲ್ಲ ಕವರಲ್ಲೇ ಇದೆ. ಸೊ ಅದನ್ನೆಲ್ಲ ಎತ್ತಿಡ್ತಾಯಿದ್ದೀನಿ. ಹಾಗೆ ಇದು ಹೂವು ಇದೆಯಲ್ಲ, ನನ್ನ ಹಸ್ಬೆಂಡು ಅಲ್ಲಿ ಆ ಮನೆಗೆ ಹೋಗಿದ್ರಲ್ಲ ಅವ್ರ ಮನೆಗೆ, ಅಲ್ಲಿ ಹೂವನ ಕಿತ್ಕೊಂಡ್ಬಂದಿದ್ದಾರೆ. ಸೊ ಅದನ್ನು ಕಟ್ಕೊಬೇಕು. ಹಾಗೆ ತುಂಬ ಇತ್ತು ಈರುಳ್ಳಿ, ಆದರೂ ಕೂಡ ಎಕ್ಸ್ಟ್ರಾ ಈರುಳ್ಳಿ ತಂದಿದ್ದಾರೆ. ಸೊ ಈರುಳ್ಳಿ ಎಲ್ಲ ಖಾಲಿ ಮಾಡಬೇಕು, ಇಲ್ಲಾಂದರೆ ಅದು ವೇಸ್ಟ್ ಆಗುತ್ತೆ. ತುಂಬ ಸೆಕೆ ಆಗ್ತಿದೆ ಫ್ರೆಂಡ್ಸ್, ಅದಕ್ಕೆ ನಾನು ಕಿಟಕಿನೂ ಕೂಡ ತೆಗ್ದಿದ್ದೀನಿ.
ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಇಲ್ಲಿಲ್ಲ ಮನೇಲಿ ಸದ್ಯಕ್ಕೆ, ಆ ಮನೇಲಿದ್ದಾರೆ. ಯಾಕಂದರೆ ಅಲ್ಲಿ ಅಜ್ಜಿ ಜೊತೆ ಯಾರೂ ಇಲ್ಲ. ಇದ್ದಾರೆ, ಚಂದು ಇದ್ದಾನೆ, ಬಟ್ ಅವನು ಅಂಗಡಿಗೆ ಹೋಗ್ಬೇಕಲ್ವ. ಸೊ ಅವನು ಒಬ್ಬನೇ ಎಲ್ಲ ತುಗಿಸ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಅಲ್ಲಿ ಹೋಗಿದ್ದಾರೆ. ಅಜ್ಜಿಗೆ ಏನು ಕೇಳಿದ್ರು ಅವ್ರಿಗೆ ಅಡುಗೆ ಮಾಡಿ ಅವ್ರಿಗೆ ಬಡಿಸ್ಬಿಟ್ಟು ಅವ್ರ ಜೊತೆ ಇರಬೇಕು. ಸೊ ಯಾಕೆ ಅಂತಂದರೆ ಅವ್ರ ಮಗಳು ಕಾಶಿಗೆ ಹೋಗಿದ್ದಾರೆ. ಸೊ ಅವರು 11 ದಿವಸ ಬರಲ್ಲ, ಕಾಶಿ ಹೋಗಿ ಮುಗಿಸ್ಕೊಂಡು ಬರೋವರೆಗೂ ಇಲ್ಲೇ ನನ್ನ ಹಸ್ಬೆಂಡು ಅವ್ರ ಅಜ್ಜಿನ ನೋಡ್ಕೊಂಡಿದ್ದಾರೆ. ನಾನು ಹೋಗೋಣ ಅಂತ ಅಂದ್ಕೊಂಡೆ, ಅಲ್ಲೇ ಇರೋಣ ಅಂದ್ಕೊಂಡೆ. ಅಲ್ಲಿ ಏನು ಅಂತಂದರೆ ಕರೆಂಟು ಆಗಾಗ ಹೋಗೋದು ಬರೋದು ಮಾಡ್ತಾ ಇರುತ್ತೆ. ಇವಳಿಗೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಕರೆಂಟ್ ಏನಾದರೂ ಹೋಯ್ತು ಅಂತಂದರೆ ಅವಳು ಮಲಗಲ್ಲ. ಮತ್ತು ಹಿಂದ್ಗಡೆ ಎಲ್ಲ ಜಾಸ್ತಿ ಜಾಗ ಇದೆಯಲ್ಲ, ಅಲ್ಲಿ ತುಂಬ ಹೋಗ್ಬಿಡ್ತಾಳೆ ಅವಳು. ಅಲ್ಲಿ ತುಂಬ ಬಿಸಿಲಿಗೆ ತುಂಬ ಬಂಡೆ ಎಲ್ಲ ತುಂಬ ಬಿಸಿ ಇರುತ್ತೆ, ಅಸಲು ಅವಳನ್ನ ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಾನು ಒಬ್ಳ ಕಡೆನೇ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡೇ ಹೋಗಿದ್ದಾರೆ. ಏನು ಅಂತಂದರೆ ನಾನು ಇಲ್ಲಿ ಅಡುಗೆ ಮಾಡ್ತಾಯಿದ್ರೆ ಅವಳು ಹಿಂದ್ಗಡೆ ಎಲ್ಲ ಹೋಗ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಅಷ್ಟೇ. ಸ್ವಲ್ಪ ನನಗೆ ಕಷ್ಟ ಆಗುತ್ತೆ ಅಂತ ಅವರು ಅವ್ರಿಗೆ ಸ್ವಲ್ಪ ಕಷ್ಟ ಆದರೂ ಕೂಡ ಅವ್ರು ಅಲ್ಲಿದ್ದು ಅಜ್ಜಿ ನೋಡ್ಕೊತಾ ಇದ್ದಾರೆ. ಇನ್ನು ಎಲೆಕ್ಷನ್ನು ಹತ್ತತ್ರ ಬರುತ್ತಲ್ಲ, ಆ ಟೈಮಲ್ಲಿ ಬರ್ತಾರೆ. ಸೊ ಇನ್ನೊಂದು 6-7 ದಿವಸ ನೋಡ್ಕೊಬೇಕು, ಅಲ್ಲೇ ಇದ್ದು ನೋಡ್ಕೊತಾ ಇದ್ದಾರೆ.
ಫ್ರೆಂಡ್ಸ್, ನಮ್ಮನೆ ತುಳಸಿ ಗಿಡ ನೋಡಿ, ಯಾಕೋ ಗೊತ್ತಿಲ್ಲ ಒಂದು ಸ್ವಲ್ಪ ಗಿಡಗಳೆಲ್ಲ ಹೋಗ್ತಾ ಇದ್ದಾವೆ. ಮನೆ ಹತ್ರ ಇಟ್ಟಿರೋವಂಥ ಗಿಡಗಳು ಎಲೆಗಳೆಲ್ಲ ಉದುರ್ತಾ ಇದ್ದಾವೆ ನೋಡಿ. ಈಗಿನ ಈ ಬಿಸಿಲಿಗೆ ಎಷ್ಟೇ ನೀರು ಹಾಕಿದ್ರೂ ಕೂಡ ಗಿಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇನ್ಮೇಲೆ ಇನ್ನಷ್ಟು ಕೇರ್ ಮಾಡಬೇಕು, ಇನ್ನೂ ಚೆನ್ನಾಗಿ ನೀರು ಹಾಕಬೇಕು. ಇಲ್ಲ ಅಂತಂದರೆ ತುಳಸಿ ಗಿಡನೂ ಹೋಗ್ಬಿಡುತ್ತೆ. ಸೊ ಇಲ್ಲೊಂದು ಇನ್ನೊಂದು ಪಾಟ್ ಇದೆ ನೋಡಿ, ಇದೊಂದು ಗಿಡ ಇದೆ, ಇದು ಕನಕಾಂಬರ ಗಿಡ. ಇದು ಯಾಕೋ ಅಷ್ಟು ಚೆನ್ನಾಗಿ ಬೆಳೀತಾನೇ ಇಲ್ಲ. ಅದು ಮೋಸ್ಟ್ಲಿ ಪಾಟಲ್ಲಿ ಅಷ್ಟೊಂದು ಚೆನ್ನಾಗಿ ಬೆಳೆಯೋದಿಲ್ಲ ಅನಿಸುತ್ತೆ. ಇಲ್ಲಿ ಬಿಸಿಲು ಬೇರೆ ಜಾಸ್ತಿ ಇದೆಯಲ್ಲ, ನೀರು ಜಾಸ್ತಿ ಹಾಕಿದಷ್ಟು ಗಿಡ ಚೆನ್ನಾಗಿ ಬೆಳೆಯುತ್ತೆ. ಅದು ಯಾಕೋ ಗೊತ್ತಿಲ್ಲ ಹಿಂಗೆ ಬೆಳೀತಾ ಇದೆ. ಅದಾದಮೇಲೆ ನಾನು ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಅಲ್ಲೇ ಡಬ್ಬಗಳು ಎಲ್ಲ ಅಲ್ಲೇ ಇಟ್ಬಿಟ್ಟಿದೆ. ಎಷ್ಟೊಂದು ಎತ್ತಿಡೋದು ಕ್ಲೀನ್ ಮಾಡೋದು ತುಂಬ ಇತ್ತು ಅಡುಗೆ ಮನೆಯಲ್ಲಿ ಕೆಲಸಗಳು. ಮಗು ಮಲಗಿರೋ ಟೈಮಲ್ಲಿ ಇವೆಲ್ಲ ಮಾಡ್ಕೊಂಬಿಡ್ಬೇಕು ಅಂತ ಇವಾಗ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದೊಂದೇ ಡಬ್ಬಗಳೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ನನ್ನ ಮಗಳು ಎದ್ದಿದ್ದಾಗ ನಿಜವಾಗ್ಲೂ ಇದೆಲ್ಲ ಮಾಡೋಕ್ಕೆ ಆಗಲ್ಲ. ನನ್ನ ಬಟ್ಟೆ ಇಟ್ಕೊಂಡು ಎಳೀತಾ ಇರ್ತಾಳೆ, ಬಾ ಹೋಗೋಣ ಅಂತ. ಅವಳಿಗೆ ಅಡುಗೆ ಮನೇಲಿ ತುಂಬ ಬಿಸಿ ಸೆಕೆ ಇರೋದೇ ಇಲ್ಲ ಅವಳು. ನಾನಿದ್ದರೆ ಅವಳಿಗೆ ಇರಬಾರ್ದು, ನಾನು ಅಡುಗೆ ಮನೇಲಿ ಹೊರಗಡೆ ಅವಳ ಜೊತೆ ಆಟ ಆಡ್ಕೊಂಡಿರಬೇಕು ನನ್ನ ಮಗಳಿಗೆ. ಅದಾದಮೇಲೆ ಇನ್ನು ಅವಳು ಮಲಗಿದ್ದಾಗನೇ ನಾನು ಅಡುಗೆ ಮನೇಲಿ ಕೆಲಸಗಳು ಮಾಡ್ಕೊಬೇಕು. ಒಂದೊಂದೇ ಎಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ಎಲ್ಲ ಕ್ಲೀನು ಕೂಡ ಮಾಡ್ಕೊಬೇಕು. ಹಾಗೆ ಫ್ರೆಂಡ್ಸ್, ಇಲ್ಲಿ ಲೈಟದು ಇದೆಯಲ್ಲ, LED light, ಅದು ಯಾಕೋ ತುಂಬ ಉದುರ್ತಾ ಇದೆ. ಎಷ್ಟು ಅಂಟಿಸಿದ್ರು ಕೂಡ ಉದುರ್ತಾ ಇದೆ. ನಾನೇನು ತೆಗ್ದಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬಿಸಿಲಿಗೆ ಅದೊಂಥರ ಸೆಕೆಗೆ ಅದು ಇರೋದೇ ಇಲ್ಲ, ಅಂಟಂಟು ಎಲ್ಲ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಎಲ್ಲ ಕಿತ್ಕೊಂಡು ಬರ್ತಾಯಿದೆ. ಅದನ್ನು ಯಾವಾಗಾದರೂ ಆದರೆ ತೆಗೆದ್ಬಿಡ್ಬೇಕು ಅಂತಿದ್ದೀನಿ. ಹಾಗೆ ಒಂದೊಂದೇ ಪಾತ್ರೆಗಳು ಯಾವುದಾದ್ರೂ ಇದ್ದರೆ ಅದನ್ನು ತೊಳೆಯೋಕ್ಕೂ ಇಟ್ಬಿಡ್ತಾಯಿದ್ದೀನಿ. ಹಾಗೆ ಅನ್ನಕ್ಕೂ ಇಟ್ಟಿದ್ದೀನಿ, ಅನ್ನನೂ ಕೂಡ ಆಗಿಬಿಡುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಸ್ಕೂಲಲ್ಲಿ ಓದುವಾಗ ಈ ಪ್ರತಿಭಾ ಕಾರಂಜಿ ಅಂತೆಲ್ಲ ಪ್ರೋಗ್ರಾಮ್ ಇಡ್ತಾಯಿದ್ರು ನೋಡಿ ಶಾಲೆಗಳಲ್ಲಿ. ಸೊ ಆವಾಗ ನನಗೆ ಪ್ರೈಸ್ ಬಂದಿದೆ. ಅದನ್ನು ಏನು ಪ್ರೈಸ್ ಬಂದಿದೆ, ಯಾವುದಕ್ಕೆ ಪ್ರೈಸ್ ಬಂತು ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬೆಳಿಗ್ಗೆ ಹೂವು ತಂದು ಕೊಟ್ಟಿದ್ರಲ್ಲ ನನ್ನ ಹಸ್ಬೆಂಡು, ಸೊ ಅಮ್ಮ ಹೂವು ಕಟ್ತಾಯಿದ್ದಾರೆ, ಕನಕಾಂಬ್ರ ಹೂವು. ನಾವು ದೇವ್ರಿಗಿಡಲ್ಲ, ನಾವೇ ಮುಡ್ಕೊಳ್ಳೋಕ್ಕೆ ಇಟ್ಕೊತೀವಿ. ಅಲಂಕಾರಕ್ಕೆ ಮಾತ್ರ ಅಲ್ವಾ ಹೂವು ಇರೋದು, ಪೂಜೆಗೆ ಇಲ್ವಲ್ಲ. ಅದಕ್ಕೆ ನಾವು ಕನಕಾಂಬ್ರ ಹೂವನ್ನ ದೇವ್ರಿಗಿಡಲ್ಲ. ಮಗು ಎದ್ದೊಳ್ತು, ಒಂದು ಸ್ವಲ್ಪ ಓಡಾಡಿಸಿ ಮಲಗಿಸ್ದೆ. ಆಮೇಲೆ ಮತ್ತೆ ಎದ್ದು ಆಟ ಆಡೋಕ್ಕೆ ಶುರು ಮಾಡಿದ್ದಾಳೆ. ಅವಳಿಗೆ ಬೆಡ್ ಮೇಲೇ ಜಾರೋ ಬಂಡಿ ಇರಬೇಕು, ಹಾಗೆ ಆಡ್ಕೊಂಡಿರ್ತಾಳೆ. ಸೊ ಫ್ರೆಂಡ್ಸ್ ನೋಡಿ, ಇದೇ ನನಗೆ ಪ್ರತಿಭಾ ಕಾರಂಜಿಯಲ್ಲಿ ಸಿಕ್ಕಿರುವಂಥ ಪ್ರೈಸು. ಒಂದು ಗಣೇಶ ವಿಗ್ರಹ ಮತ್ತು ಒಂದು ಲಕ್ಷ್ಮೀ ದೇವಿ ವಿಗ್ರಹ ಇದೆ. ಫ್ರೆಂಡ್ಸ್, ಇದು ನನಗೆ ಬಹುಮಾನವಾಗಿ ಸಿಕ್ಕಿದೆ ಅಲ್ವಾ. ಏನಂದರೆ ಇಲ್ಲಿ ನನ್ನ ಹೆಸರು ಮತ್ತು ನನ್ನ ಸ್ಕೂಲ್ ಹೆಸರು ಎಲ್ಲ ಇತ್ತು. ಈ ಕೆಲವ್ರು ಇರ್ತಾರಲ್ಲ, ಅವ್ರಿಗೆ ಬೇರೆ ವಸ್ತುಗಳ ಮೇಲೆ ತುಂಬ ವ್ಯಾಮೋಹ ಇರುತ್ತೆ. ಕೆಲವ್ರಿಗೆ ಅವರು ಆ ಹೆಸರು ಅದು ಇದು ಎಲ್ಲ ಕಿತ್ಬಿಟ್ಟು ಅವ್ರಿಗೆ ಶೋಕೇಸಲ್ಲಿ ಇಟ್ಟಿದ್ದಾರೆ, ಅವ್ರಿಗೆ ಶೋಗೆ ಇಟ್ಟಿದ್ದಾರೆ. ನನಗೆ ತುಂಬ ಬೇಜಾರಾಗೋಯ್ತು. ನನಗೆ ಬಂದಿರೋ ಬಹುಮಾನ ನನ್ನ ಹೆಸರು ಮತ್ತು ನನ್ನ ಸ್ಕೂಲ್ ಹೆಸರು ಎಲ್ಲ ಇತ್ತು. ನಾನು ಪ್ರತಿಭಾ ಕಾರಂಜಿಯಲ್ಲಿ ಫಸ್ಟು ಪ್ರೈಸ್ ತೊಗೊಂಡಿದ್ದು ಅದು. ಅಂದರೆ ಒಂದು ಏಕಾಭಿನಯಕ್ಕೆ ಮತ್ತು ಇನ್ನೊಂದು ಜಾನಪದ ಗೀತೆಗೆ ಫಸ್ಟು ಪ್ರೈಸ್ ಬಂದಿರೋವಂಥದ್ದು ಎರಡೂ ಕೂಡ. ನಾನು ನೆನಪಿಗೆ ಇಟ್ಕೊಂಡಿದ್ದೆ. ನೋಡಿದ್ರೆ ಆ ಲೇಬಲೆಲ್ಲ ಕಿತ್ತು ಬರೀ ಶೋಕೇಸಲ್ಲಿ ಇಟ್ಬಿಟ್ಟಿದ್ರು. ನನಗೆ ಯಾಕೋ ನನ್ನ ಹತ್ರನೇ ಇರಲಿ ಅನ್ನಿಸ್ತು, ಅದಕ್ಕೆ ನಾನು ತೊಗೊಂಡು ಬಂದುಬಿಟ್ಟೆ. ಅದು ಯಾರು ಹಂಗೆ ಮಾಡಿದ್ರು, ಎಲ್ಲಿತ್ತು, ಏನು ಅನ್ನೋದೆಲ್ಲ ಬೇಡ, ಕೆಲವೊಂದು ಹೇಳ್ಕೊಂಡಿರ ಇರೋದೇ ಬೆಸ್ಟು. ಸೊ ನನಗಂತೂ ತುಂಬ ಬೇಜಾರಾಗೋಯ್ತು. ನಾನು ಅಟ್ಲೀಸ್ಟ್ ನನಗೆ ಬಂದಿರೋ ಬಹುಮಾನಕ್ಕೆ ಬೇರೆಯವ್ರು ಬೆಲೆ ಕೊಟ್ಟಿಲ್ಲ ಅಂದರೂ ನಾನಾದರೂ ಬೆಲೆ ಕೊಡೋಣ ಅಂತ ಅಂದ್ಬಿಟ್ಟು ನನ್ನ ಹತ್ರನೇ ಇರಲಿ ಅಂತ ಇಲ್ಲೇ ಮನೆ ಹತ್ರ ತೊಗೊಂಡು ಬಂದಿದ್ದೀನಿ. ಇವಾಗ ಅದು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಹಾಗೆ ನೆನಪಿಗೆ ಇಟ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ತಲೆಗೆ ಎಣ್ಣೆ ಹಚ್ಕೊಂಡು ಇವಾಗ ನಾನು ಕ್ಲೀನಾಗಿ ಜಡೆ ಹಾಕ್ಕೊತಾ ಇದ್ದೀನಿ. ಇವಾಗ ಸಾಯಂಕಾಲ ಆಯಿತು. ತಲೆ ಬಾಚ್ಕೊಂಡು ಫ್ರೆಶ್ ಅಪ್ ಆಗಿ ಇಲ್ಲೇ ಹಾಲು ತರೋಣ ಅಂತ ಅಂದ್ಬಿಟ್ಟು ನಂದಿನಿ ಸ್ಟೋರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪಾಪುನೂ ಕರ್ಕೊಂಡು ಹೋಗೋಣ, ವಾಕಿಂಗ್ ಹೋದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ. ಇನ್ನೂ ಪಾಪುಗೆ ಸ್ನಾನ ಮಾಡಿಸಿಲ್ಲ, ಅವಳಿಗೂ ಸ್ನಾನ ಮಾಡಿಸ್ಬೇಕು. ಈ ನಡುವೆ ಅವಳು ಕರೆಕ್ಟು ಮಧ್ಯಾಹ್ನ ಟೈಮಲ್ಲೇ ನಿದ್ದೆ ಮಾಡಿಬಿಡ್ತಾಳೆ. ಸೊ ಅದಕ್ಕೆ ನನಗೆ ಮಧ್ಯಾಹ್ನನೇ ಫ್ರೀ ಆಗೋದು. ಆ ಟೈಮಲ್ಲಿ ಅವಳು ನಿದ್ದೆ ಮಾಡೋದ್ರಿಂದ ಸಾಯಂಕಾಲ ಹೊತ್ತು ನಾನು ಅವಳಿಗೆ ಸ್ನಾನ ಮಾಡಿಸ್ತೀನಿ. ಹಾಗೆ ಇವಾಗ ಬಿಸಿಲಿರೋದಕ್ಕೆ ಅವಳು ಬಿಸಿನೀರಲ್ಲಿ ಅಷ್ಟೊಂದು ಸ್ನಾನ ಮಾಡಿಸ್ಕೊಳ್ಳಲ್ಲ. ಅದಕ್ಕೆ ಅವಳಿಗೆ ನಾನು ತುಂಬ ಉಗುರು ಬೆಚ್ಚಗಿರುವಂತಹ ನೀರಲ್ಲಿ ಸ್ನಾನ ಮಾಡಿಸ್ತೀನಿ. ಸೊ ಅವಾಗ ಅವಾಗ ಅವಳು ಚೆನ್ನಾಗಿ ಸ್ನಾನ ಮಾಡಿಸ್ಕೊತಾಳೆ. ಅಂದರೆ ಇವಾಗ ನೀರಲ್ಲಿ ತುಂಬ ಆಡೋದು ನನ್ನ ಮಗಳಿಗೆ, ಸ್ನಾನನೇ ಸರಿಯಾಗಿ ಮಾಡಿಸ್ಕೊಳ್ಳಲ್ಲ, ಆಟ ಆಡ್ಕೊಂಡಿರ್ತಾಳೆ ನೀರಲ್ಲಿ. ಸೊ ಅವಳನ್ನೂ ರೆಡಿ ಮಾಡಿ ಸಾರಿ ಫ್ರೆಂಡ್ಸ್, ನನಗೆ ಒಂದು ಸ್ವಲ್ಪ ಇದು ಗಂಟ್ಲು ಪ್ರಾಬ್ಲಮ್ ಆಗಿದೆ. ಹಾಗೆ ಫ್ರೆಂಡ್ಸ್, ಈ ಥರ ಎಲ್ಲ ನಡೆಯೋದು ನಮ್ಮ ಸಂಬಂಧಿಕರ ಮಧ್ಯದಲ್ಲೇ. ಅಂದರೆ ನಮ್ಮವರೇ ನಮಗಾಗಲ್ಲ, ಇನ್ನು ಸಂಬಂಧಿಕರು ಆಗ್ತಾರಾ? ಸೊ ಅವ್ರಿಗೆ ಹೀಗೇ ನಾವೇನು ಮಾಡೋಕ್ಕಾಗಲ್ಲ. ನನಗಂತೂ ತುಂಬಾ ಬೇಜಾರಾಗೋಗಿದೆ ಒಂದು ವಿಚಾರಕ್ಕೆ. ಏನು ಅಂತಂದರೆ, ಈ ಕೆಲವರು ಅಂದ್ಕೊತಾರಲ್ಲ, ಓ ಏನೋ ದೊಡ್ಡದಾಗಿ ವೀಡಿಯೋ ಮಾಡ್ತಿದ್ದಾಳೆ, ಯೂಟ್ಯೂಬಲ್ಲಿ ಮಾಡಾಕ್ತಿದ್ದಾಳೆ, ವ್ಯೂಸ್ ಬರ್ತಾ ಇಲ್ಲ, ಇವಳು ಏನು ಮಾಡ್ತಾಳೆ, ಇನ್ನು ವೇಸ್ಟು, ಆ ಥರ ಅಂತ ತುಂಬ ಕೆಲವು ಮಾತುಗಳು ತುಂಬ ಬಂದುಬಿಟ್ಟಿದ್ದಾವೆ. ಅದೊಂಥರ ನಂಗೆ ತುಂಬ ಬೇಜಾರಾಗೋಗ್ಬಿಟ್ಟಿದೆ. ನನಗೂ ಏನು ಪ್ರಾಬ್ಲಮ್ ಆಗ್ತಾಯಿದೆ ಏನೋ ಗೊತ್ತಿಲ್ಲ, ತುಂಬ ಡಿಮೋಟಿವೇಟ್ ಆಗೋಗ್ಬಿಡ್ತೀನಿ. ಸೊ ಏನಕ್ಕಂತಲೇ ಗೊತ್ತಾಗ್ತಾಯಿಲ್ಲ. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀನಿ ನೋಡಿ, ಅದಕ್ಕೆ ವ್ಯೂಸ್ ಬಂದಿರಲ್ಲ. ಎಷ್ಟೇ ಒಳ್ಳೆ ಕಂಟೆಂಟ್ ಕೊಟ್ಟರು ಅಷ್ಟು ಒಳ್ಳೆ ಇದರಲ್ಲಿ ರೀಚೇ ಆಗಲ್ಲ. ಬಟ್ ನೋಡೋರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ನನಗೆ ಗೊತ್ತಿರೋರೆಲ್ಲರೂ ಅದನ್ನೇ ಹೇಳ್ತಾರೆ. ಆದರೂ ಕೂಡ ಏನಕ್ಕೆ ಇದು ವ್ಯೂಸು ಆ ಥರ ಹೋಗ್ತಿಲ್ಲ, ಚೆನ್ನಾಗಿ ರೀಚ್ ಆಗ್ತಾಯಿಲ್ಲ, ಚಾನಲ್ ಗ್ರೋತ್ ಆಗ್ತಾಯಿಲ್ಲ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಇದು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದು ವ್ಯೂಸು ಬರಲಿಲ್ಲ ಅಂತಂದರೆ ಚಾನಲ್ ಗ್ರೋತ್ ಆಗಲ್ಲ ಅಂತ ಕೂಡ ಹೇಳಿದ್ರು. ನಾನು ಏನು ಮಾಡಬೇಕು, ಈ ಚಾನಲ್ನ ಬಿಡಬೇಕಾ ಇಲ್ಲ ಕಂಟಿನ್ಯೂ ಮಾಡಬೇಕಾ, ವೀಡಿಯೋ ಮಾಡಿದ್ರೆ ನೋಡ್ತಾರಾ, ನನಗೂ ಮುಂದಕ್ಕೆ ವ್ಯೂಸ್ ಬರುತ್ತಾ ಏನು ಅನ್ನೋದು ತುಂಬಾ ತಲೆ ಕೆಟ್ಟೋಗ್ಬಿಟ್ಟಿದೆ. ಬಿಡೋಕ್ಕೂ ಮನಸ್ಸಿಲ್ಲ, ಹಾಗೆ ಮಾಡ್ಕೊಂಡು ಹೋಗೋಕ್ಕೂ ಮನಸ್ಸಿಲ್ಲ. ಸರಿ ಬಿಟ್ಬಿಡೋಣ ಅಂತ ಅಂದ್ಕೊಂಡಾಗ ಮತ್ತೆ ಏನೋ ಒಂದು ಮೋಟಿವೇಶನ್ ಆಗುತ್ತೆ, ಮತ್ತೆ ಮಾಡಬೇಕು ಅನಿಸುತ್ತೆ. ಮತ್ತೆ ಹಾಗೆ ಮಾಡ್ತಿದ್ದಾಗ ಮತ್ತೆ ಡಿಮೋಟಿವೇಟ್ ಆಗುತ್ತೆ. ಸೊ ಈ ಥರ ಕನ್ಫ್ಯೂಷನಲ್ಲಿ ತುಂಬಾ ಕಷ್ಟ ಆಗುತ್ತೆ. ಏನು ಅಂತಂದರೆ ನನಗೆ ಪ್ರಾಪರಾಗಿ ಒಂದು ಸಪೋರ್ಟ್ ಏನಾದರೂ ಇತ್ತು ಅಂದರೆ ಅವಾಗ ನನಗೂ ಈಸಿ ಆಗುತ್ತೆ. ಬಟ್ ನಮ್ಮವರೇ ನಮಗಾಗಲ್ಲ, ನಮ್ಗೆ ಯಾರೂ ಆಗಲ್ಲ, ನಮಗೆ ನಾವೇ ಆಗಬೇಕು. ಎಷ್ಟೇ ಕಷ್ಟ ಇದ್ದರೂ ಏನೇ ಇದ್ದರೂ ನಾವೇ ಕಷ್ಟಪಟ್ಟು ಮಾಡ್ಕೊಂಡು ಹೋಗಬೇಕು. ಒಬ್ಬರ ಮೇಲೆ ಡಿಪೆಂಡ್ ಅಂತೂ ಆಗೋಕ್ಕಾಗಲ್ಲ. ನಮ್ಮನ್ನು ಯಾರೂ ಬಂದು ಉದ್ಧಾರ ಮಾಡಲ್ಲ, ನಮಗೆ ನಾವೇ ಉದ್ಧಾರ ಆಗಬೇಕು. ನಮ್ಮ ಲೈಫಲ್ಲಿ ನಾವೇನಾದರೂ ಸಾಧಿಸ್ಬೇಕಂದ್ರೆ ನಾವೇ ಕಷ್ಟಪಡಬೇಕು. ಈಗ ನೋಡಿ, ನಾನು ಹೊರ್ಗಡೆ ಎಲ್ಲ ಕಸ ಗುಡಿಸ್ಕೊಂಡು ಬಂದೆ. ನನ್ನ ಮಗಳು ಪೊರ್ಕೆ ಎತ್ಕೊಂಡ್ಬಂದಿದ್ದಾಳೆ, ಅವಳು ಗುಡಿಸ್ಬೇಕು ಅಂತ. ಹೊರ್ಗಡೆ ಎಲ್ಲ ಅವಳು ಗುಡಿಸಿದ್ಲು, ಇವಾಗ ಒಳಗಡೆ ರೂಮಿಗೆ ತಗೊಂಬಂದಿದ್ದಾಳೆ ಗುಡಿಸ್ಬೇಕು ಅಂತ. ಸೊ ಫ್ರೆಂಡ್ಸ್, ಪಾಪಗೂ ಕೂಡ ಸ್ನಾನ ಆಯಿತು. ಅವಳಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಶೂ ಎಲ್ಲ ಹಾಕಿ ಅವಳಿಗೂ ಹೂವು ಮುಡಿಸಿ ಅವಳಿಗೂ ರೆಡಿ ಮಾಡಿ ಬೊಟ್ಟು ಎಲ್ಲ ಇಟ್ಟು ಅವಳನ್ನೂ ಕರ್ಕೊಂಬರ್ತಿದ್ದೀನಿ. ವಾಕಿಂಗ್ ಹೋಗ್ತಾ ಇದ್ದೀವಿ ಇವಾಗ. ಸೊ ಇದು ನಮ್ಮ ಮನೆ ಹೊರಗಡೆ. ಈ ಲೇಔಟಲ್ಲಿ ನಮ್ಮದೇ ಫಸ್ಟು ಮನೆ ಆಗಿದ್ದು, ಬಟ್ ಗೃಹಪ್ರವೇಶ ಆಗಿದ್ದು ಮಾತ್ರ ನಮ್ಮ ಎದುರುಗಡೆ ಇರುವಂತಹ ಮನೆ. ಸೊ ಇವಾಗ ಇವಾಗ ಈ ಲೇಔಟಲ್ಲಿ ತುಂಬ ಮನೆಗಳಾಗ್ತಾ ಇದ್ದಾವೆ. ಸೊ ಇನ್ನೊಂದು ಒಂದೆರಡು ವರ್ಷಕ್ಕೆ ಈ ಲೇಔಟ್ ಫುಲ್ಲು ಮನೆಗಳಾಗ್ಬಿಡುತ್ತೆ. ಇಲ್ಲೂ ಕೂಡ ಅಷ್ಟೇ, ನಾವು ಅಂದ್ಕೊತೀವಿ ಹಳ್ಳಿ ಅಂತ, ಬಟ್ ಹಳ್ಳಿಯಲ್ಲೂ ಕೂಡ ಡೆವಲಪ್ಮೆಂಟ್ ಎಲ್ಲ ಆಗುತ್ತೆ, ಬಟ್ ಸ್ವಲ್ಪ ನಿಧಾನ ಆಗುತ್ತೆ. ಸೊ ಈಗ ನೋಡಿ, ಇವಾಗ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈ ರೋಡಲ್ಲಿ ಹೋದ್ರೇ ನಮಗೆ ನಂದಿನಿ ಸ್ಟೋರ್ ಸಿಗುತ್ತೆ.
ಹಾಂ ಫ್ರೆಂಡ್ಸ್, ಇವಾಗ ಹೋಗಿ ಹಾಲು ತೊಗೊಂಬಂದೆ ಇಲ್ಲೇ ಡೈರಿ ಹತ್ರ. ನಾನು ಪಾಪುನೂ ಕರ್ಕೊಂಡು ನಮ್ಮಮ್ಮನೂ ಬಂದಿದ್ದರು. ಸೊ ಇವತ್ತು ನಾನು ಹಾಫ್ ಲೀಟ್ರ್ ಹಾಲು ತೊಗೊಂಬಂದ್ಬಿಟ್ಟಿದ್ದೀನಿ. 1 ಲೀಟ್ರ್ ಹಾಲು ತರಬೇಕಿತ್ತು, ಹಾಲು ಸಾಕಾಗಲ್ಲ. ಮತ್ತೆ ಬೆಳಗ್ಗೆ ಹೋಗಿ ತೊಗೊಂಬರ್ಬೇಕು. ನನ್ನ ಮಗಳು ಇವಾಗ ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ತಿಂತಾ ಇದ್ದಾಳೆ. ನೂಕ್ಬೇಡ, ಯಾಕೆ ನೂಕೋದು? ಸೊ ಫ್ರೆಂಡ್ಸ್, ಒಬ್ಬ ಹಾಯ್ ಮಾಡು. ಸೊ ನನ್ನ ಮಗಳಿಗೂ ಹೂವು ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಹೂವು ಇಟ್ಟರೆ. ಸೊ ಎಲ್ಲ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಮತ್ತು
ನಾನು ಹಾಫ್ ಲೀಟ್ರ್ ಹಾಲು ತೊಗೊಂಡಿದ್ದೀನಿ, 1 ಲೀಟ್ರ್ ತೊಗೊಬೇಕಾಗಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಮರ್ತೋಗಿ ಹಾಫ್ ಲೀಟ್ರ್ ತೊಗೊಂಡೆ. ಮತ್ತು ಡಾರ್ಕ್ ಫ್ಯಾಂಟಸಿ ಮತ್ತು ಒಂದು ಮ್ಯಾರಿಗೋಲ್ಡ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಈಗ ಬಟ್ಟೆಗಳನ್ನೆಲ್ಲ ಒಣಗಾಕಿತ್ತು, ಅದನ್ನೆಲ್ಲ ಮಡಚಿ ಎತ್ತಿಡ್ತಾ ಇದ್ದೀನಿ. ಸೊ ನೋಡಿ, ಎಲ್ಲೇ ಹೋದರೂ ನನ್ನ ಮಗಳು ನನ್ನ ಹಿಂದೆಯೇ ಬರ್ತಾಳೆ. ನಾನು ಇಲ್ಲ ಅಂದರೆ ಒಂದೇ ಸಮ ಹಠ ಅವಳು. ಅಯ್ಯೋ, ಅವಳನ್ನ ಹಿಡಿಯೋಕ್ಕಾಗಲ್ಲ. ನಮ್ಮಪ್ಪ ಎತ್ಕೊತೀನಿ ಅಂದರೂ ಹೋಗಲ್ಲ, ನಮ್ಮಮ್ಮ ಎತ್ಕೊತೀನಿ ಅಂದರೂ ಹೋಗಲ್ಲ. ನಾನೇ ಬರಬೇಕು, ನಾನೇ ಎತ್ಕೊಬೇಕು. ಈ ನಡುವೆ ತುಂಬ ತುಂಟಿ ಆಗೋಗ್ಬಿಟ್ಟಿದ್ದಾಳೆ, ತುಂಬ ಗಲಾಟೆ, ತುಂಬ ತಲಹರಟೆ ಮಾಡ್ತಾಳೆ ಕೃತಿಕ್ಷಾ. ನೋಡಿ, ಗೋಡೆಗೆಲ್ಲ ಹೇಗೆ ಗೀಚಿದ್ದಾಳೆ ಅಂತಂದರೆ ಈ ಒಂದು ಕಡೆನೂ ಬಿಡ್ದಿರ ಎಲ್ಲ ಗೀಚಿದ್ದಾಳೆ. ಏನೋ ಸೈಲೆಂಟಾಗಿ ಮಾಡ್ತಿದ್ದಾಳೆ ಅಂತ, ಏನೋ ಮಾಡ್ತಿದ್ದಾಳೆ ಅಂತ ಬಂದು ನೋಡಿದ್ರೆ ಈ ಕೆಲಸ ಮಾಡ್ತಿದ್ದಾಳೆ ಅವಳು. ಫುಲ್ಲು ಗೀಚ್ಕೊಂಡು ಹೆಂಗೆ ಮಾಡಿದ್ದಾಳೆ ನೋಡಿ. ಈಗ ಅವಳಿಗೆ ಕೋಲ್ಡ್ ವಾಟರೇ ಬೇಕು ಅಂತ ಅಂದ್ಬಿಟ್ಟು ನೀರು ಬೇಕು, ನೀರು ಕುಡಿಸಿದ್ದೀನಿ ಆಲ್ರೆಡಿ ನಾನು ಒಂದು 2-3 ಸರಿ. ಆದರೂ ಕೂಡ ನೀರು ಬೇಕು ನೀರು ಬೇಕು ಅಂತ ಹಠ ಮಾಡ್ತಿದ್ದಾಳೆ. ಒಂದೆರಡು ಬಿಸ್ಕೆಟ್ ತಿಂದಳು ಡಾರ್ಕ್ ಫ್ಯಾಂಟಸಿ, ಅದು ಅವಳಿಗೆ ತುಂಬಾ ಇಷ್ಟ. ಈಗ ನಾನು ನೈಟು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಲಸಂದಿ ಸಾಂಬಾರು ಮಾಡ್ತಾಯಿದ್ದೀನಿ, ಮಸಾಲೆ ಸಾಂಬಾರು. ಸೊ ಒಗ್ಗರಣೆಗೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತಾಯಿದ್ದೀನಿ. ಒಂಚೂರು ಕಾಳುಗಳನ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೆ, ಅದು ಮಿಕ್ಸಿ ಹಾಕ್ಕೊಂಡಿರೋಂಥ ಮಸಾಲೆಗೆ ಹಾಕ್ಕೊಂಡು ಸಾಂಬಾರು ಮಾಡ್ಕೊತಾ ಇದ್ದೀನಿ.
ನಾನು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone. Bye ಮಾಡಮ್ಮ, ಬಾಯ್ ಮಾಡು.